ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ರೀಜನ್ 3 ನಮ್ಮ ಲಯನ್ಸ್ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಪ್ರಾಂತೀಯ ಸಮ್ಮೇಳನ ಆರ್‌ಜಿ ರಾಯಲ್ಸಲ್ಲಿ ನಡೀತಾ ಇದೆ. ಈ ವರ್ಷದಲ್ಲಿ ಇದು ಪ್ರಥಮವಾದಂಥ ಒಂದು ಕಾರ್ಯಕ್ರಮವಾಗಿದೆ. ನಮ್ಮ ಅದಕ್ಕೆ ಮುಖ್ಯಸ್ಥರಾದಂಥ ಅಡ್ವೊಕೇಟ್ ಅಂದರೆ ನ್ಯಾಯವಾದಿಗಳಂಥ ಹರಿಪ್ರಸಾದ್ರವರ ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ತಮ್ಮೆಲ್ರಿಗೂ ಗೊತ್ತಿದ್ದಂಗೆ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ 108 ವರ್ಷಗಳ ಇತಿಹಾಸ ಇದೆ ಮತ್ತು ಈ ಒಂದು ಸಂಸ್ಥೆ ಯಾವ ಮಟ್ಟದಲ್ಲಿದೆ ಅಂತಂದರೆ, ವಿಶ್ವ ಸಂಸ್ಥೆಯಲ್ಲಿ ಯುನೈಟೆಡ್ ನೇಷನ್ನಲ್ಲಿ we have a permanent seat in the United Nation Assembly. ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಪ್ರತಿ ವರ್ಷ ಮಾರ್ಚ್ 8ನೇ ತಾರೀಕು ಆ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಕ್ಕಂಥ ಒಂದು ಘನತೆ ಗೌರವವನ್ನು ನಮ್ಮ ಲಯನ್ಸ್ ಸಂಸ್ಥೆ ಪಡ್ಕೊಂಡಿದೆ. ಇದು 210 ದೇಶಗಳಲ್ಲಿ 1.5 ಮಿಲಿಯನ್ ಅಂದರೆ 1.4 ದಶಲಕ್ಷ ಸದಸ್ಯರು ಇದರಲ್ಲಿದ್ದಾರೆ. ಪ್ರತಿಯೊಬ್ಬ ಸದಸ್ಯರು ತಮ್ಮದೇ ಆದಂಥ ಒಂದು ಸೇವಾ ಮನೋಭಾವದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇವತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಾವು ನೋಡಿದ ಹಾಗೆ ಹಲವಾರು ಏನು ಸೇವಾ ಕಾರ್ಯ ಚಟುವಟಿಕೆಗಳು, ಅದರಲ್ಲೂ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂಥ ಪ್ರೋತ್ಸಾಹ ಧನವನ್ನು ನೀಡಿದ್ದಾರೆ ಮತ್ತು ಮಹಿಳೆಯರಿಗೆ ಹೊಲಿಗೆ ಮಿಷನನ್ನು ಕೊಟ್ಟಿದ್ದಾರೆ ಮತ್ತು ಪ್ರತಿಭಾ ಪುರಸ್ಕಾರವಾಗಿ ಮಕ್ಕಳು ಡ್ಯಾನ್ಸ್ ಪ್ರದರ್ಶನವನ್ನು ಮಾಡಿದಾಗ ಅವರಿಗೆ ಪ್ರೋತ್ಸಾಹವನ್ನು ನೀಡಲಿಕ್ಕೆ ಅವರಿಗೆ ಪಾರಿತೋಷಕಗಳನ್ನು ಕೊಟ್ಟು ಮಾಡಿದ್ದಾರೆ. ಬಟ್ ಜನ ತಾವೆಲ್ಲ ತಿಳ್ಕೋಬೇಕು, ಇದು ಲಯನ್ಸ್ ಸಂಸ್ಥೆ ಅಂತಂದರೆ ಇದರಲ್ಲೇ ಒಂದು ಸೇವೆ ಮನೋಭಾವದಲ್ಲಿ ನಾವು ಎಷ್ಟು ಕಣ್ಣಿನ ಆಸ್ಪತ್ರೆಗಳು, ರಕ್ತನಿಧಿಗಳು, ಶಾಲೆಗಳು, ವಿದ್ಯಾಸಂಸ್ಥೆಗಳು ಮತ್ತು ಡಯಾಲಿಸಿಸ್ ಸೆಂಟರ್ಸ್ನ ಸ್ಟಾರ್ಟ್ ಮಾಡಿ ನಮ್ಮ ಒಂದು ಏನು ಪರಿಮಿತಿಯಲ್ಲಿದೆ ಅದನ್ನು ನಾವು ಸೇವೆ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ದೇವೆ. ನಾನೇನು ಹೇಳೋದು ಅಂತಂದರೆ, ಮನುಷ್ಯ ಹುಟ್ಟಿದ ಮೇಲೆ ಅವನು ಏನಾದರೂ ಒಂದು ಒಳ್ಳೆ ಮಾಡಬೇಕು ಅನ್ನೋ ಒಂದು ಮನೋಭಾವ ಬೇಕು. ಯಾಕೆಂದರೆ ಇವತ್ತು ತಮಗೆ ಗೊತ್ತಿದ್ದಂಗೆ ಇವಾಗಿದ್ದವರು ಮುಂದಿನ ಕ್ಷಣ ಇರ್ತೀವಿ ಇಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆಕಸ್ಮಿಕಗಳು ಎಷ್ಟೊಂದು ನಡೀತಾ ಇದ್ದಾವೆ ಇವತ್ತು. ಅದು ಭೂಕಂಪ ಆಗ್ಬೋದು, ಮಳೆ ಹಾನಿ ಪ್ರವಾಹಗಳಾಗ್ಬೋದು. ಇಂಥ ಸಂದರ್ಭಗಳಲ್ಲಿ ಇವಾಗಿದ್ದವರು ನೆಕ್ಸ್ಟ್ ಇಲ್ಲ. ಅದರಿಂದ ಏನೋ ನಮ್ಮ ಕೈಯಲ್ಲಾದ ಮಟ್ಟಿಗೆ ಒಳ್ಳೆಯದು ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ರಲ್ಲಿ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಬರೀ ಇದು ಪುರುಷ ಪ್ರಧಾನವಾಗಿಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ಮಹಿಳೆಯರ ಪಾತ್ರ ಬಹಳ ದೊಡ್ಡದಾಗಿದೆ. ಈಗ ಇಲ್ಲೇ ನೋಡಿದ್ದೀರಿ ನೀವೆಲ್ಲ, ಈ ಮಹಿಳೆಯರೆಲ್ಲ ತಮ್ಮದೇ ಆದಂತಹ ಕೆಲಸ ಕಾರ್ಯ, ಕುಟುಂಬ ಎಲ್ಲ ಇರುತ್ತೆ. ಆದರೂ ಕೂಡ ಅವರು ತಮ್ಮ ಸಮಯವನ್ನು ವಿನಿಯೋಗಿಸ್ಕೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ಬಹಳ ಮಹತ್ತರವಾದಂಥ ಪಾತ್ರವನ್ನು ವಹಿಸಿದ್ದಾರೆ. ಇವತ್ತು ನಾವು ಮಹಿಳೆಯರು ಈಕ್ವಲಿ ಏನಂತಾರೆ 50-50 ಪರ್ಸೆಂಟೇಜಲ್ಲಿ ಅವರು ಕೂಡ ನಾಯಕತ್ವವನ್ನು ವಹಿಸಿಕೊಂಡು ಕಾರ್ಯಕಲಾಪಗಳಲ್ಲಿ ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ನಮಗೆ ಭಾಳ ಖುಷಿಯಾಗುತ್ತೆ. ತಾವು ಮಾಧ್ಯಮರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂತಂದರೆ ನೀವೇ ಸಮಾಜಕ್ಕೆ ಇದರ ಬಗ್ಗೆ ಒಂದು ಮಾಹಿತಿಯನ್ನು ಒದಗಿಸಲಿಕ್ಕೆ ನಿಮ್ಮ ಮುಖಾಂತರ ಆಗುತ್ತೆ ಅಂತ ಹೇಳ್ತಾ, ತಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ನಾನು ಎಲ್ಲ ಆರ್ಗನೈಸರ್ಸ್ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. Thank you very much. Raju Chandrashekhar ಅಂತ ಹೇಳಿ ನಾನು ಫಸ್ಟ್ ವೈಸ್ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿದ್ದೀನಿ. ಜುಲೈ 1, 2026ರಿಂದ ನಾನು ಇದರ ಮುಖ್ಯಸ್ಥನಾಗ್ತೇನೆ. ಅಲ್ಲಿವರೆಗೂ ನಾನು ಒಂದನೇ ರಾಜ್ಯಪಾಲನಾಗಿದ್ದೇನೆ. Thank you very much.